ದಕ್ಷಿಣ ಕಾಶಿ ನಂಜನಗೂಡಿನ ಪುರಾಣ ಪ್ರಸಿದ್ಧ ಕಳಲೆ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ದೇವಾಲಯದ ಹಳೆಯದಾದ ಹಾಗೂ ಪುರಾಣ ಪ್ರಸಿದ್ಧ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಕಡೆ ಕಾರ್ತಿಕ ಮಾಸದ ಅಂಗವಾಗಿ ದೀಪೋತ್ಸವ ಹಾಗೂ ನೂತನ ಕೊಳಗ ಧಾರಣಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ದೇವಾಲಯವನ್ನ ಬಣ್ಣ ಬಣ್ಣದ ಹೂವು ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು.
ॐ नमो हिरण्यबाहवे हिरण्यवर्णाय हिरण्यरूपाय हिरण्यपतये अम्बिकापतय उमापतये पशुपतये नमो नमः। ॐ नमो हिरण्यबाहवे हिरण्यवर्णाय हिरण्यरूपाय हिरण्यपतये अम्बिकापतय उमापतये पशुपतये नमो नमः।
ಇದೇ ಸಂದರ್ಭದಲ್ಲಿ ನಂಜನಗೂಡಿನ ವೈದ್ಯ ದಂಪತಿಗಳಾದ ಡಾಕ್ಟರ್ ಗೀತಾ ಹಾಗೂ ಡಾಕ್ಟರ್ ರವಿ ಅವರು ನೂತನವಾಗಿ ಮಾಡಿಸಿಕೊಟ್ಟ ಹಿತ್ತಾಳೆ ಕವಚದ ಮೂರ್ತಿಯನ್ನ ಧಾರಣೆ ಮಾಡಿ ಬಣ್ಣದ ಹೂವುಗಳಿಂದ ಅಲಂಕರಿಸಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇನ್ನು ಪೂಜಾ ಕಾರ್ಯಕ್ರಮದಲ್ಲಿ ನೂರಾರು ಭಕ್ತರು ಪಾಲ್ಗೊಂಡು ದೀಪ ಹಚ್ಚುವ ಮೂಲಕ ದೇವರ ದರ್ಶನ ಪಡೆದು ತಮ್ಮ ಭಕ್ತಿ ನಮನ ಸಲ್ಲಿಸಿದರು. ಗ್ರಾಮದ ಯುವಕರು ನೇತೃತ್ವದಲ್ಲಿ ಬಂದ ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ದೇವಾಲಯದ ಪಾರುಪತ್ತೆಗಾರ ಜಯರಾಮ್ ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ತಿಳಿಸಿ, ಶಿಥಿಲಗೊಳ್ಳುತ್ತಿರುವ ಅನಾದಿ ಕಾಲದ ಇಂತಹ ಪುರಾತನ ಪರಂಪರೆ ಉಳ್ಳ ದೇವಾಲಯಗಳ ರಕ್ಷಣೆಗೆ ತಾಲೂಕು ಮತ್ತು ಜಿಲ್ಲಾಡಳಿತ ಹಾಗೂ ಸಾರ್ವಜನಿಕರು ಮುಂದಾಗಬೇಕು ಎಂದರು.
ಶ್ರೀ ಕಳಲೆ ಗ್ರಾಮ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ ಎಷ್ಟು ಹಳೆಯದೋ ನಮ್ಮ ಕಳಲೆ ಲಕ್ಷ್ಮೀ ಸೋಮೇಶ್ವರನು ಅಷ್ಟೇ ಹಳೆಯದು. ಎಷ್ಟು ಇತಿಹಾಸ ಇದೆ ಅಷ್ಟು ಹೇಳಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನಮ್ಮ ಗ್ರಾಮಸ್ಥರ ಸಹಾಯದಿಂದ ಮತ್ತು ನಮಗೆ ವಿಶೇಷವಾಗಿ ಏನು ಅಂದ್ರೆ, ಕಾರ್ತಿಕ್ ಸೋಮವಾರದಲ್ಲಿ ನಮಗೆ ದೇವರಿಗೆ ಕೊಳಗ ಇರಲಿಲ್ಲ. ನಮ್ಮ ನಂಜನಗೂಡು ಮಿಂಚು ಕ್ಲಿನಿಕ್ ಡಾಕ್ಟರ್ ರವಿ ಅವರು ಅವ್ರ ದಂಪತಿಗಳ ಸಮೇತ ಹೋಗಿ ಕೇಳಿದಾಗ ನಮಗೆ ತೇರಿಗೆ ಸುಮಾರು ಒಂದು 2 ಲಕ್ಷ ರೂಪಾಯಿ ಅಷ್ಟು ಡೊನೇಟ್ ಮಾಡಿದ್ರು. ಅದೇ ರೀತಿ ಕಳಲೆ ದೇವಸ್ಥಾನಕ್ಕೆ ಬಂದಾಗ ನಾನು ಸೋಮೇಶ್ವರ ದೇವಸ್ಥಾನಕ್ಕೆ ಹಿಂದುಳಿದಿದೆ, ನಮ್ಗೊಂದು ಕೊಳಗ ಮಾಡಿಸ್ಕೊಡಿ ಅಂತ ಕೇಳಿದಾಗ ತುಂಬಾ ಹೃದಯದಿಂದ ಅವರು ಕೊಳಗ ಮಾಡಿಸ್ಕೊಟ್ಟಿದ್ದಾರೆ. ಗ್ರಾಮಸ್ಥರ ಪರವಾಗಿ ಹಾಗೂ ದೇವಸ್ಥಾನದ ಪರವಾಗಿ ನಾನು ತುಂಬಾ ಹೃದಯದಿಂದ ಅಭಿನಂದಿಸ್ತಾ ಇದ್ದೇನೆ. ಕಾರ್ತಿಕ್ ಸೋಮವಾರ ಪ್ರತಿ ವರ್ಷ ಕೂಡ ಮೊದಲನೇ ಸೋಮವಾರ, ಎರಡನೇ ಸೋಮವಾರ, ನಾಲ್ಕನೇ ಸೋಮವಾರ ಇದು ಮುಂಚೆ ಹಂತ ಹಂತವಾಗಿ ನಡ್ಕೊಂಡ್ ಬರ್ತಾ ಇತ್ತು. ಈ ಸಲ ಕೊನೆ ಕಾರ್ತಿಕ್ ಸೋಮವಾರದಲ್ಲಿ ಗ್ರಾಮಸ್ಥರ ಸಹಾಯದ ಮತ್ತು ದೀಪೋತ್ಸವ ಮಾಡೋಣ ಅಂತ ಒಂದು ಹಮ್ಮಿಕೊಂಡಿದ್ದು 5-6 ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ. ಸಹಾಯದಿಂದ, ಗ್ರಾಮಸ್ಥರ ಸಹಾಯದಿಂದ ನಡ್ಕೊಂಡ್ ಬರ್ತಾ ಇದೆ. ಅದೇ ರೀತಿ ಇನ್ನು ಮುಂದೆ ಹಳೆ ದೇವಸ್ಥಾನ ಆಗಿರೋದ್ರಿಂದ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ಆಡಳಿತ ಲೆಟರ್ ಕೊಡ್ತಾ ಬರ್ತಾ ಇದ್ದೀನಿ, ಇಂತಹ ದೇವಸ್ಥಾನ ಉಳಿಸ್ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ತುಂಬಾ ಶಿಥಿಲವಾಗಿದೆ ಇದು. 47 ಪಟ್ಟಾಗಿದೆ. ಉಮ್ಮತ್ತೂರು ರಾಜನ ಮಾಡಿರೋ ಪಟ್ಟು ಇದು. ಸೋಮೇಶ್ವರ ಲಕ್ಷ್ಮೀಕಾಂತನ ಎಷ್ಟು ಹಳೆಯದೋ ಅಷ್ಟು ಹಳೆಯದು. ಇದನ್ನು ಗುರುತಿಸಿ ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ಆಡಳಿತ ತುಂಬಾ ಮುಜರಾಯಿ ಟೆಂಪಲ್ ನಂಜನಗೂಡು ದೇವಸ್ಥಾನಕ್ಕೆ ಅಟ್ಯಾಚ್ ಆಗ್ತಾ ಇದೆ. ಅದೇ ರೀತಿ ನಮಗೆ ಇಲ್ಲಿ ಇನ್ನು ಮುಂದೆ ಜನಗಳ ಸಹಕಾರದಿಂದ ಮತ್ತು ಭಕ್ತಾದಿಗಳ ಸಹಕಾರದಿಂದ ನಡ್ಕೊಂಡು ಹೋಗ್ತಾ ಇದೆ. ಅದೇ ರೀತಿ ಇನ್ನು ಮುಂದೆ ಸಹಕಾರ ಕೊಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಅಲ್ಲದ ಪೂಜೆ.